ಮಾನ್ಯ ಸಭಾಧ್ಯಕ್ಷರು ಆಗಮಿಸುತ್ತಿದ್ದಾರೆ. ಎಲ್ಲರೂ ಕುಳಿತುಕೊಳ್ಳಿ. ಬೆಳಗಿನ ಕಲಾಪಕ್ಕೆ ಸ್ವಾಗತ. ಈ ವರ್ಷ ಅನೇಕ ಈ ವರ್ಷ ಈ ವರ್ಷ ಕೊಡಗು, ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಅಪಾರ ಮಳೆಯಿಂದ ಅನೇಕ ಜನರು ಮರಣ ಹೊಂದಿದ್ದಾರೆ. ಅವರಿಗೆ ಸದನದ ಮೂಲಕ ಸಂತ ಸಂತಾಪವನ್ನು ಸೂಚಿಸೋಣ. ಎಲ್ಲರೂ ಒಂದು ನಿಮಿಷ ಮೌನಾಚರಣೆಯನ್ನು ಮಾಡೋಣ. ಮೌನಾಚರಣೆ ಪ್ರಾರಂಭ. ಮುಕ್ತಾಯ. ಪ್ರಶ್ನೆ ಉತ್ತರ ಪ್ರಶ್ನೆ ಉತ್ತರ ಕಲಾಪವನ್ನು ಪ್ರಾರಂಭಿಸೋಣ. ಮೊದಲಿಗೆ ಚುಕ್ಕೆ ಗುರುತಿನ ಪ್ರಶ್ನೆ ನೂರ ಒಂದು.
ರಾಜ್ಯದಲ್ಲಿ ಮಾನ್ಯ ಸಭಾಧ್ಯಕ್ಷರೇ, ರಾಜ್ಯದಲ್ಲಿ ಡೆಂಗ್ಯೂ ಜ್ವರವು ದಿನದಿಂದ ದಿನಕ್ಕೆ ಹೆಚ್ಚಳವಾಗುತ್ತಿದೆ. ಡೆಂಗ್ಯೂ ಜ್ವರದ ಪಾಸಿಟಿವ್ ಸಂಖ್ಯೆ ಹೆಚ್ಚುತ್ತಿದೆ. ಆರೋಗ್ಯ ಇಲಾಖೆ ಯಾವ ಕ್ರಮಗಳನ್ನು ಕೈಗೊಂಡಿದೆ?
ಇದಕ್ಕೆ ಸಂಬಂಧಿಸಿದ ಸಚಿವರು ಉತ್ತರವನ್ನು ಹೇಳಬೇಕು.
ನಾವು ಎಲ್ಲ ಸರ್ಕಾರಿ ಆಸ್ಪತ್ರೆಗಳಿಗೆ ಡೆಂಗಿ ಜ್ವರದ ಚಿಕಿತ್ಸೆ ಮೊದಲ ಆದ್ಯತೆ ನೀಡಲು ತಿಳಿಸಿದೆ. ಎಲ್ಲ ಪಿಎಚ್ಸಿ ವೈದ್ಯಾಧಿಕಾರಿಗೆ ವೈದ್ಯಾಧಿಕಾರಿಗಳಿಗೆ ಪ್ರತಿ ಮನೆ ಮನೆಗೂ ತೆರಳಿ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಲು ಹೇಳಿದೆ.
ಮಾನ್ಯ ಸಭಾಧ್ಯಕ್ಷರೇ, ವೈದ್ಯಾಧಿಕಾರಿಗಳು ಮನೆ ಮನೆಗೆ ತೆರಳಿದರೆ ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಚಿಕಿತ್ಸೆ ನೀಡಿದವರು ಯಾರು?
ಚುಕ್ಕೆ ಗುರುತಿನ ಪ್ರಶ್ನೆ ನೂರ ಎರಡು.
ಮಾನ್ಯ ಸಭಾಧ್ಯಕ್ಷರೇ, ಈ ವರ್ಷ ಮಳೆ ಚೆನ್ನಾಗಿ ಬರುತ್ತಿದೆ. ಆದರೆ ಪ್ರತಿ ವರ್ಷ ಇದೇ ರೀತಿ ಮಳೆ ಬರುವುದಿಲ್ಲ. ನಮ್ಮೂರಿಗೆ ನಮ್ಮೂರಿನಲ್ಲಿ ಸಮ ನೀರಿನ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಆದರೆ ಒಂದು ಡ್ಯಾಮ್ ಅಥವಾ ಅಣೆಕಟ್ಟನ್ನು ಸರ್ಕಾರ ಏಕೆ ನಿರ್ಮಿಸಬಾರದು?
ಇದಕ್ಕೆ ಸಂಬಂಧಿಸಿದ ಸಚಿವರು ಉತ್ತರವನ್ನು ಹೇಳಬೇಕು.
ಈ ವರ್ಷ ಮಳೆ ಚೆನ್ನಾಗಿ ಬಂದಿದೆ. ಅನೇಕ ಜಲರಾಶಿಗಳು ತುಂಬಿವೆ. ಇನ್ನು ಇನ್ನು ತುಂಬಿವೆ. ನಿಮ್ಮ ಊರಿಗೆ ಅವಶ್ಯವೆನಿಸಿದರೆ ಒಂದು ಡ್ಯಾಮನ್ನು ನಿರ್ಮಿಸಲು ತಜ್ಞರೊಂದಿಗೆ ಚರ್ಚಿಸುತ್ತೇವೆ.
ಅವಶ್ಯವಿದ್ದರೆ ಅಂತಲ್ಲ, ಅವಶ್ಯ ನಮ್ಮೂರಿಗೆ ಡ್ಯಾಮ್ ಅವಶ್ಯವಿದ್ದುದರಿಂದಲೇ ಕೇಳುತ್ತಿದ್ದೇನೆ.
ಈಗಾಗಲೇ ರಾಜ್ಯಗಳಲ್ಲಿ ಅನೆ ಈಗಾಗಲೇ ರಾಜ್ಯಗಳಲ್ಲಿ ಅನೇಕ ಡ್ಯಾಮ್ಗಳಿದ್ದಾವೆ. ಪ್ರವಾಹ ಬಂದರೆ ಡ್ಯಾಮ್ಗಳಿಂದ ಸುತ್ತಮುತ್ತಲಿನ ಬೆಳೆ ಹಾನಿಯಾಗುತ್ತವೆ. ಹಣಕಾಸಿನ ಸ್ಥಿತಿ ನೋಡಿಕೊಂಡು ತಜ್ಞರೊಂದಿಗೆ ಚರ್ಚಿಸುತ್ತೇವೆ.
ಚುಕ್ಕೆ ಗುರುತಿನ ಪ್ರಶ್ನೆ ನೂರ ಮೂರು.
ಮಾನ್ಯ ಸಭಾಧ್ಯಕ್ಷರೇ, ಎರಡ್ ಸಾವಿರದ ಎರಡ್ ಸಾವಿರ ಎರಡ್ ಸಾವಿರದ ಹನ್ನೊಂದರ ನಂತರ ಇಡೀ ದೇಶದ ಜನಗಣತಿ ಮಾಡಿಲ್ಲ. ಈ ವರ್ಷವಾದರೂ ಜನಗಣತಿ ಮಾಡಿಸಬೇಕು.
ಮಾನ್ಯ ಸಭಾಧ್ಯಕ್ಷರೇ, ಜನಗ ಜನಗಣತಿ ಮಾಡುವುದು ಕೇಂದ್ರ ಸರ್ಕಾರ ವ್ಯಾಪ್ತಿಗೆ ಬರುತ್ತದೆ. ಕೇಂದ್ರವು ಸೂಚನೆ ನೀಡಿದರೆ ನಾವು ಅದಕ್ಕೆ ಬೇಕಾದ ಸಹಾಯ ಮಾಡುತ್ತೇವೆ.
ಮಾನ್ಯ ಸಭಾಧ್ಯಕ್ಷರೇ, ರಾಜ್ಯ ಸರ್ಕಾರ ಬೇರೆ ರೀತಿಯಲ್ಲಿ ಜಾತಿ ಗಣತಿ ಮಾಡಿಸಬಹುದಲ್ಲ?
ಈ ವಿಷಯವು ಸದ್ಯದಲ್ಲಿ ಸರ್ಕಾರ ಮುಂದೆ ಇರುವುದಿಲ್ಲ. ಮುಂದಿನ ಸ್ಥಿತಿಗತಿ ನೋಡಿಕೊಂಡು ಯೋಚಿಸುತ್ತೇವೆ.
ಚುಕ್ಕೆ ಗುರುತಿನ ಪ್ರಶ್ನೆ ನೂರ ನಾಲ್ಕು.
ಮಾನ್ಯ ಸಭಾಧ್ಯಕ್ಷರೇ, ಸರ್ಕಾರವು ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ವ್ಯವಸ್ಥೆ ಮಾಡಲಾಗಿದೆ. ಬಸ್ ಆದರೆ ಬಸ್ಸುಗಳಲ್ಲಿ ನಿಲ್ಲೋದಕ್ಕೆ ಮತ್ತು ಕುಳಿತುಕೊಳ್ಳೋದಕ್ಕೆ ಜಾಗನೇ ಇರುವುದಿಲ್ಲ. ವಿದ್ಯಾರ್ಥಿಗಳ ಸ್ಥಿತಿಯಂತೂ ಹೇಳತೀರದು. ಇದಕ್ಕೆ ಪರಿಹಾರವೇನು?
ಇದಕ್ಕೆ ಸಂಬಂಧಿಸಿದ ಸಚಿವರು ಉತ್ತರವನ್ನು ಹೇಳಬೇಕು.
ಮಾನ್ಯ ಸಭಾಧ್ಯಕ್ಷರೇ, ನಾವು ಈಗಾಗಲೇ ಹೊಸ ಬಸ್ಗಳ ವ್ಯವಸ್ಥೆ ಮಾಡಿದ್ದೇವೆ. ಪ್ರಾರಂಭದಲ್ಲಿ ಈ ಥರ ಸಮಸ್ಯೆ ಆಗುವುದು ಸಹಜ.
ಚುಕ್ಕೆ ಗುರುತಿನ ಪ್ರಶ್ನೆ ನೂರ ಐದು.
ಮಾನ್ಯ ಸಭಾಧ್ಯಕ್ಷರೇ, ಯಾವ ಸರ್ಕಾರಿಗಳಿಗೆ ಯಾವ ಸರ್ಕಾರಿ ಕಚೇರಿಗಳಿಗೆ ಹೋದರೆ ಲಂಚ ಲಂಚ, ಹಣ ಇಲ್ಲ ಎಂದರೆ ಯಾವ ಫೈಲು ಮುಂದಕ್ಕೆ ಹೋಗಲ್ಲ. ಇಷ್ಟೆಲ್ಲ ಗೊತ್ತಿದ್ದರೂ ಸರ್ಕಾರ ಭ್ರಷ್ಟಾಚಾರಕ್ಕೆ ಯಾಕೆ ಕಡಿವಾಣ ಹಾಕುತ್ತಿಲ್ಲ?
ಮಾನ್ಯ ಸಭಾಧ್ಯಕ್ಷರೇ, ಭ್ರಷ್ಟಾಚಾರರು ನಿಯಂತ್ರಣಕ್ಕೆ ಲೋಕಾಯುಕ್ತರನ್ನು ನೇಮಕ ಮಾಡುತ್ತಾರೆ. ಭ್ರಷ್ಟಾಚಾರರು ಅಧಿಕಾರಿಗೆ ಕಠಿಣ ಶಿಕ್ಷೆ ಕೊಡ್ತೀವಿ. ಸರ್ಕಾರಿ ಕಚೇರಿಗಳಲ್ಲಿ ಸಿಸಿಟಿವಿಗಳು ಆಕಾರಗಳಿವೆ.
ಇಷ್ಟಾದರೂ ಭ್ರಷ್ಟಾಚಾರ ಯಾಕೆ ಕಡಿಮೆ ಆಗಿಲ್ಲ?
ಜನರು ಮೊದಲು ತಾಳ್ಮೆಯಿಂದಲೇ ತಮ್ಮ ಕೆಲಸಗಳನ್ನು ಮಾಡಿಸಿಕೊಳ್ಳಬೇಕು. ಎರಡು ದಿನ ತಡವಾದರೂ ಪರವಾಗಿಲ್ಲ, ಹಣ ಹಣ ಕೊಡಕ್ಕೆ ತಮ್ಮ ಕೆಲಸ ಮಾಡಿಕೊಳ್ಳ ದೇಹ. ಯಾರಾದರೂ ಲಂಚ ಕೇಳಿದರೆ ತಕ್ಷಣ ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಮಾಡಬೇಕು.
ಚುಕ್ಕೆ ಗುರುತಿನ ಪ್ರಶ್ನೆ ನೂರ ಆರು.
ಮಾನ್ಯ ಸಭಾಧ್ಯಕ್ಷರೇ, ಹಾಲಿನ ದರವನ್ನು ಇದ್ದಕ್ಕಿದ್ದಂತೆ ಎರಡು ರೂಪಾಯಿ ಹೆಚ್ಚು ಮಾಡಿದ್ದೀರಿ. ಇದರಿಂದ ಜನರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅನ್ನೋದು ಗೊತ್ತಿದೆಯಾ ನಿಮಗೆ?
ಇದಕ್ಕೆ ಸಂಬಂಧಿಸಿದ ಸಚಿವರು ಉತ್ತರವನ್ನು ಹೇಳಬೇಕು.
ನಾವು ಹಾಲಿನ ದರ ಹೆಚ್ಚು ಮಾಡಿಲ್ಲ. ಬದಲಿಗೆ ಐವತ್ತು ಎಂಎಲ್ ಹಾಲನ್ನು ಹೆಚ್ಚುವರಿಯಾಗಿ ನೀಡಲಾಗುತ್ತದೆ.
ಇದರಿಂದ ರೈತರಿಗೆ ಏನಾದರೂ ಲಾಭ ಇದೆಯೇ?
ಇತ್ತೀಚೆಗೆ ರೈತರಿಂದ ಕೆಎಂಎಫ್ಗೆ ಹೆಚ್ಚಿನ ಪ್ರಮಾಣದಲ್ಲಿ ಹಾಲನ್ನು ಸರಬರಾಜು ಮಾಡುತ್ತಾರೆ. ಈ ಐವತ್ತು ಎಂಎಲ್ ಹೆಚ್ಚುವರಿಯ ರೈತರಿಗೆ ಸಹಾಯವಾಗಲಿದೆ.
ಚುಕ್ಕೆ ಗುರುತಿನ ಪ್ರಶ್ನೆ ನೂರ ಏಳು.
ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಹಾಜರಾತಿಯಲ್ಲಿ ಸರ್ಕಾರ ಯಾವ ಕ್ರಮ ಕೈಗೊಂಡಿದೆ?
ಇದಕ್ಕೆ ಸಂಬಂಧಿಸಿದ ಸಚಿವರು ಉತ್ತರವನ್ನು ಹೇಳಬೇಕು.
ವಿದ್ಯಾರ್ಥಿ ಶಿಕ್ಷಣಕ್ಕಾಗಿ ಸರ್ಕಾರವು ಸಾಕಷ್ಟು ಕಾರ್ಯಕ್ರಮಗಳನ್ನು ಹಾಕಿಕೊಂಡಿವೆ. ಬಿಸಿ ಊಟದ ಯೋಜನೆ, ವಾರದಲ್ಲಿ ಐದು ಐದು ದಿನ ಹಾಲು ವಿತರಣೆ, ವಾರದಲ್ಲಿ ಮೂರು ದಿನ ರಾಗಿ ಮಾಲ್ಟ್, ವಾರದಲ್ಲಿ ಎರಡು ದಿನ ಮೊಟ್ಟೆ, ಶೇಂಗಾ ಚಿಕ್ಕಿ ವಿತರಣೆ, ಇನ್ನೂ ಹಲವಾರು ಯೋಜನೆಗಳನ್ನು ಯೋಜನೆಗಳನ್ನು ಅವುಗಳನ್ನು ಲಿಖಿತ ರೂಪದಲ್ಲಿ ನೀಡುತ್ತಿದ್ದೇನೆ.
ಎಂಟನೇ ವಿದ್ಯಾರ್ಥಿಗಳಿಗೆ ಸೈಕಲ್ ಏನಾದರೂ ಕೊಡ್ತೀರಾ?
ಇದಕ್ಕೆ ಸಂಬಂಧಿಸಿದ ಸಚಿವರು ಉತ್ತರವನ್ನು ಹೇಳಬೇಕು.
ಸೈಕಲ್ ಕೊಡೋದು ಕೊಡ್ತೀವಿ ಅಂತ ಹೇಳಿ.
ಕೊಡುತ್ತೇವೆ.
ಯಾವುದಾದರೂ ಗಮನ ಸೆಳೆಯುವ ಪ್ರಶ್ನೆಗಳಿದ್ದರೆ ಕೇಳಬಹುದು.
ತರಕಾರಿಗಳ ಬೆಲೆ ವಿಪರೀತ ಹೆಚ್ಚಳವಾಗಿದೆ. ಅದಕ್ಕೆ ಸರ್ಕಾರ ಏನು ಸರ್ಕಾರ ಕ್ರ ಏನನ್ನು ಕ್ರಮ ಕೈಗೊಂಡಿದೆ?
ಮಳೆ ಒಂದು ಪ್ರವಾಹವಾಗಿದೆ. ಇದರಿಂದ ಬೆಳೆ ನಾಶವಾಗಿದೆ. ಬೇರೆ ರಾಜ್ಯಗಳಿಂದ ತರಕಾರಿ ಸರಬರಾಜು ಮಾಡಿಕೊಳ್ಳಲು ಸಿದ್ಧತೆ ನಡೆಸಿದೆವು.
ಇಲ್ಲಿಗೆ ಬೆಳಗಿನ ಕಲಾಪವನ್ನು ಮುಕ್ತಾಯಗೊಳಿಸುವುದು.
ಕೊಡ್ರಿ, ಇಲ್ಲೇ ನಿಂದಿರ್ರಿ.